ರಾಹುಲ್ ಗಾಂಧಿ ಅವರು ಎಷ್ಟು ಹಾಕ್ತೀವಿ ಅಂತ ಹೇಳಿದ್ರು?
ಏನು ಬಂದೇ ಇಲ್ವಲ್ಲ ಸರ್, ಅದು 3 ತಿಂಗಳು ಆಗ್ತಾ ಇದೆ. ಹಾಂ, ಅಕ್ಕಿ ಕಾಸು ಮಾತ್ರ ಬಂತು. ಬಟ್ ಇದು 2000 ರೂಪಾಯಿ ಆಗ್ತಾ ಇದ್ರಲ್ಲ ಗೃಹ ಜ್ಯೋತಿ, ಅದು ಬಂದಿಲ್ಲ.
ಬಂತ 2000 ರೂಪಾಯಿ?
ಬಂತು ಸರ್.
ಯಾವಾಗ?
ಬಂತು ಒಂದು.
ಹೋದ್ ತಿಂಗಳು ಬಂದಿಲ್ಲ ಅನ್ಸುತ್ತೆ.
ಇಲ್ಲ, ನಾನು ಇನ್ನೂ ಹೋಗಿಲ್ಲ, ನನಗೆ ಹುಷಾರು.
ನಿನಗೆ ಗೊತ್ತಿಲ್ಲ.
ಅದು ಅಮೌಂಟು. ಬಟ್ ಇವಾಗ ಒಂದು 2-3 ತಿಂಗಳಿಂದ ಬಂದಿಲ್ಲ. ನಾವು ಹೋಗಿ ಬ್ಯಾಂಕಲ್ಲಿ ಚೆಕ್ ಮಾಡಿದ್ವಿ, ಬಂದಿಲ್ಲ ಅಂತ ಹೇಳಿದ್ರು.
ಓಕೆ, ಯಾವ್ಯಾವ ತಿಂಗಳು ಬಂದಿಲ್ಲ?
ಇವಾಗ ಒಂದು 3 ತಿಂಗಳಾಯ್ತು ಅಷ್ಟೇ. ಈ ಎಲೆಕ್ಷನ್ ಆಯ್ತಲ್ಲ, ಅದಕ್ಕಿಂತ ಮುಂಚಿನ ತಿಂಗಳು ಬಂತು.
ಹಾ,
ಇನ್ನು 3 ತಿಂಗಳವರೆಗೂ ಆಯ್ತು, ಬರಲೇ ಇಲ್ಲ.
ಓಕೆ.
ಹಾಂ,
ಯಾವ ಯಾವ ದುಡ್ಡು ಹೇಳಿ ಅದು?
ಗೃಹ ಜ್ಯೋತಿ ಅಲ್ವ, ಗೃಹಲಕ್ಷ್ಮಿ.
ಹಾ, ಗೃಹಲಕ್ಷ್ಮಿ. ಓಕೆ.
ಹ್ಞೂ.
ಆಮೇಲೆ ನಿಮಗೂ ಬಂತ?
ನಮಗೂ 2 ತಿಂಗಳಿಂದ ಬಂದಿಲ್ಲ.
2 ತಿಂಗಳಿಂದ. ಎಷ್ಟು ಬರ್ಬೇಕಾಗಿತ್ತು ಪ್ರತಿ ತಿಂಗಳು?
2000 ಬರ್ತಾ ಇತ್ತು, 2000 ಬಂದಿಲ್ಲ. ಅಕ್ಕಿ ದುಡ್ಡು ನಮ್ಗೆ 580 ರೂಪಾಯಿ, 680 ರೂಪಾಯಿ ಬರುತ್ತೆ. ಅದನ್ನು 2 ತಿಂಗಳಿಂದ ಬಂದಿಲ್ಲ. ಈ ತಿಂಗಳು ಬಂದಿದೆ.
ಹೋದ ತಿಂಗಳು 2 ತಿಂಗಳು ಬಂದ ಅಕ್ಕಿದು.
2 ತಿಂಗಳದು ಬಂದಿಲ್ಲ.
ಓಕೆ. ಅಮ್ಮ, ನಿಮಗ್ ಬಂತ 2000 ರೂಪಾಯಿ ದುಡ್ಡು?
ಇಲ್ಲ, ಬಂದಿಲ್ಲ, 2 ತಿಂಗಳಾಯ್ತು.
ಯಾವುದು ಗೃಹಲಕ್ಷ್ಮಿ?
ಗೃಹಲಕ್ಷ್ಮಿದು.
ಮತ್ತೆ ಇದು ಅಕ್ಕಿ ದುಡ್ಡು?
ಈ ತಿಂಗಳು 3 ತಿಂಗಳು ಮಾತ್ರ ಬಂತು, 2 ತಿಂಗಳು ಬಂದಿರಲಿಲ್ಲ.
ಅಕ್ಕಿನೂ ಬಂದಿಲ್ಲ.
ಅಕ್ಕಿ ಬಂತು, ದುಡ್ಡು ಬಂದಿರಲಿಲ್ಲ ಅಕೌಂಟಲ್ಲಿ.
ಹಾ, ಓಕೆ. ಅದು ಅಕ್ಕಿದು 2 ತಿಂಗಳದ್ದು ಬಂದಿಲ್ವಾ ಅಥವಾ ಹೇಗೆ?
2 ತಿಂಗಳದ್ದು ಬಂದಿರಲಿಲ್ಲ.
ಬಂದಿಲ್ಲ. ಎರಡು ಒಂದೇ ಸಲ ಬಂತ ಹೇಗೆ?
ಇಲ್ಲ ಇಲ್ಲ, ಬರೀ ಈ ತಿಂಗಳದ್ದು ಮಾತ್ರ, ಹೋದ ತಿಂಗಳದ್ದು ಮಾತ್ರ ಬಂದಿದ್ದು.
ಓಕೆ. ಇದು ಗೃಹಲಕ್ಷ್ಮಿ ದುಡ್ಡು ಇನ್ನು ಯಾವುದು ಬಂದಿಲ್ಲ.
ಇಲ್ಲ, ಬಂದಿಲ್ಲ, 2 ತಿಂಗಳಿಂದ ಬಂದಿಲ್ಲ.
ಏನಿದೆ ಬ್ಯಾಂಕ್ ಅವ್ರಿಗೆ ಹೋದಾಗ ಏನಂತಿದ್ದಾರೆ? ಬಂದಿಲ್ಲ ಅಂತಿಲ್ಲ.
ಬಂದಿಲ್ಲ ಅಂತ ಹೇಳಿದ್ರು ಅವರು.
Thank.
ಹಳೆ ಮೆಸೇಜ್ ಎಲ್ಲ ಡಿಲೀಟ್ ಮಾಡಿದ್ರೆ ನಮ್ಮ ಅಕೌಂಟಿಗೆ ಬರಲ್ಲ ಅಂತಂದ್ರೆ 200 ರೂಪಾಯಿ ಕೊಡಿ. ನಾವು ಮೂರು ಜನದ್ದು. ಅಮ್ಮ, ಇಟ್ಕೊ. ಆ ಥರ ಕೊಟ್ಟರೆ ಆಗಲ್ಲ. ನಾನು ನಿಮಗೆ ಚೇಂಜ್ ಕೊಡ್ತೀನಿ, ನೀವು ಇಟ್ಕೊಂಡು ನಿಂತ್ಕೊಳ್ಳಿ. ಯಾಕಂದ್ರೆ ಮತ್ತೆ ನನಗೆ ಕನ್ಫ್ಯೂಸ್ ಆಗುತ್ತೆ.
ರಾಹುಲ್ ಗಾಂಧಿ ಅವರು ಎಷ್ಟು ಹಾಕ್ತೀವಿ ಅಂತ ಹೇಳಿದ್ರು?
ಏನು ಬಂದೇ ಇಲ್ವಲ್ಲ ಸರ್, ಅದು 3 ತಿಂಗಳು ಆಗ್ತಾ ಇದೆ.
ಓಕೆ.
ಹಾಂ, ಅಕ್ಕಿ ಕಾಸು ಮಾತ್ರ ಬಂತು. ಬಟ್ ಇದು 2000 ರೂಪಾಯಿ ಆಗ್ತಾ ಇದ್ರಲ್ಲ ಗೃಹ ಜ್ಯೋತಿ, ಅದು ಬಂದಿಲ್ಲ.
ಬಂತ 2000 ರೂಪಾಯಿ?
ಬಂತು ಸರ್.
ಯಾವಾಗ?
ಬಂತು ಒಂದು.
ಹೋದ್ ತಿಂಗಳು ಬಂದಿಲ್ಲ ಅನ್ಸುತ್ತೆ.
ಇಲ್ಲ, ನಾನು ಇನ್ನೂ ಹೋಗಿಲ್ಲ, ನನಗೆ ಹುಷಾರು.
ನಿನಗೆ ಗೊತ್ತಿಲ್ಲ.
ಅದು ಅಮೌಂಟು. ಬಟ್ ಇವಾಗ ಒಂದು 2-3 ತಿಂಗಳಿಂದ ಬಂದಿಲ್ಲ. ನಾವು ಹೋಗಿ ಬ್ಯಾಂಕಲ್ಲಿ ಚೆಕ್ ಮಾಡಿದ್ವಿ, ಬಂದಿಲ್ಲ ಅಂತ ಹೇಳಿದ್ರು.
ಓಕೆ. ಯಾವ್ಯಾವ ತಿಂಗಳು ಬಂದಿಲ್ಲ?
ಇವಾಗ ಒಂದು 3 ತಿಂಗಳಾಯ್ತು ಅಷ್ಟೇ. ಈ ಎಲೆಕ್ಷನ್ ಆಯ್ತಲ್ಲ, ಅದಕ್ಕಿಂತ ಮುಂಚಿನ ತಿಂಗಳು ಬಂತು.
ಹಾ,
ಇನ್ನು 3 ತಿಂಗಳವರೆಗೂ ಆಯ್ತು, ಬರಲೇ ಇಲ್ಲ.
ಓಕೆ.
ಹಾಂ,
ಯಾವ ಯಾವ ದುಡ್ಡು ಹೇಳಿ ಅದು?
ಗೃಹ ಜ್ಯೋತಿ ಅಲ್ವ, ಗೃಹಲಕ್ಷ್ಮಿ.
ಹಾ, ಗೃಹಲಕ್ಷ್ಮಿ. ಓಕೆ.
ಹ್ಞೂ.
ಆಮೇಲೆ ನಿಮಗೂ ಬಂತ?
ನಮಗೂ 2 ತಿಂಗಳಿಂದ ಬಂದಿಲ್ಲ.
2 ತಿಂಗಳಿಂದ. ಎಷ್ಟು ಬರ್ಬೇಕಾಗಿತ್ತು ಪ್ರತಿ ತಿಂಗಳು?
2000 ಬರ್ತಾ ಇತ್ತು, 2000 ಬಂದಿಲ್ಲ. ಅಕ್ಕಿ ದುಡ್ಡು ನಮ್ಗೆ 580 ರೂಪಾಯಿ, 680 ರೂಪಾಯಿ ಬರುತ್ತೆ. ಅದನ್ನು 2 ತಿಂಗಳಿಂದ ಬಂದಿಲ್ಲ. ಈ ತಿಂಗಳು ಬಂದಿದೆ.
ಹೋದ ತಿಂಗಳು 2 ತಿಂಗಳು ಬಂದ ಅಕ್ಕಿದು.
2 ತಿಂಗಳದು ಬಂದಿಲ್ಲ.
ಓಕೆ. ಅಮ್ಮ, ನಿಮಗ್ ಬಂತ 2000 ರೂಪಾಯಿ ದುಡ್ಡು?
ಇಲ್ಲ, ಬಂದಿಲ್ಲ, 2 ತಿಂಗಳಾಯ್ತು.
ಯಾವುದು ಗೃಹಲಕ್ಷ್ಮಿ?
ಗೃಹಲಕ್ಷ್ಮಿದು.
ಮತ್ತೆ ಇದು ಅಕ್ಕಿ ದುಡ್ಡು?
ಈ ತಿಂಗಳು 3 ತಿಂಗಳು ಮಾತ್ರ ಬಂತು, 2 ತಿಂಗಳು ಬಂದಿರಲಿಲ್ಲ.
ಅಕ್ಕಿನೂ ಬಂದಿಲ್ಲ.
ಅಕ್ಕಿ ಬಂತು, ದುಡ್ಡು ಬಂದಿರಲಿಲ್ಲ ಅಕೌಂಟಲ್ಲಿ.
ಹಾ, ಓಕೆ. ಅದು ಅಕ್ಕಿದು 2 ತಿಂಗಳದ್ದು ಬಂದಿಲ್ವಾ ಅಥವಾ ಹೇಗೆ?
2 ತಿಂಗಳದ್ದು ಬಂದಿರಲಿಲ್ಲ.
ಬಂದಿಲ್ಲ. ಎರಡು ಒಂದೇ ಸಲ ಬಂತ ಹೇಗೆ?
ಇಲ್ಲ ಇಲ್ಲ, ಬರೀ ಈ ತಿಂಗಳದ್ದು ಮಾತ್ರ, ಹೋದ ತಿಂಗಳದ್ದು ಮಾತ್ರ ಬಂದಿದ್ದು.
ಓಕೆ. ಇದು ಗೃಹಲಕ್ಷ್ಮಿ ದುಡ್ಡು ಇನ್ನು ಯಾವುದು ಬಂದಿಲ್ಲ.
ಇಲ್ಲ, ಬಂದಿಲ್ಲ, 2 ತಿಂಗಳಿಂದ ಬಂದಿಲ್ಲ.
ಏನಿದೆ ಬ್ಯಾಂಕ್ ಅವ್ರಿಗೆ ಹೋದಾಗ ಏನಂತಿದ್ದಾರೆ? ಬಂದಿಲ್ಲ ಅಂತಿಲ್ಲ.
ಬಂದಿಲ್ಲ ಅಂತ ಹೇಳಿದ್ರು ಅವರು.
ಹಳೆ ಮೆಸೇಜ್ ಎಲ್ಲ ಡಿಲೀಟ್ ಮಾಡಿದ್ರೆ ನಮ್ಮ OTP ಬರಲ್ಲ ಹಾಗಿದ್ರೆ. ₹200 ಕೊಡಿ. ನಾವು ಮೂರು ಜನದ್ದು. ಅಮ್ಮ, ಇದಕ್ಕೂ ಆ ಥರ ಕೊಟ್ಟರೆ ಆಗಲ್ಲ. ನಾನು ಚೇಂಜ್ ಕೊಡ್ತೀನಿ, ನೀವು ಇಟ್ಕೊಂಡು ನಿಂತ್ಕೊಳ್ಳಿ. ಯಾಕಂದ್ರೆ ಮತ್ತೆ ನನಗೆ ಕನ್ಫ್ಯೂಸ್ ಆಗುತ್ತೆ.
ರಾಹುಲ್ ಗಾಂಧಿ ಅವರು ಎಷ್ಟು ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಎಂತ?
ಏನು ಬಂದೇ ಇಲ್ವಲ್ಲ ಸರ್, ಅದು 3 ತಿಂಗಳು ಆಗ್ತಾಯಿದೆ. ಹಾಂ, ಅಕ್ಕಿ ಕಾಸು ಮಾತ್ರ ಬಂತು, ಬಟ್ ಇದು 2,000 ರೂಪಾಯಿ ಹಾಕ್ತಾಯಿದ್ರಲ್ಲ ಗೃಹ ಜ್ಯೋತಿ, ಅದು ಬಂದಿಲ್ಲ.
ಬಂತ 2000 ರೂಪಾಯಿ?
ಬಂತು ಸರ್, ಬಂತು ಒಂದು.
ಯಾವಾಗ? ಹೋದ್ ತಿಂಗಳು ಬಂದಿಲ್ಲ ಅನ್ಸುತ್ತೆ.
ಇಲ್ಲ, ನಾನು ಇನ್ನೂ ಹೋಗಿಲ್ಲ, ನನಗೆ ಹುಷಾರು.
ನಿನಗೆ ಗೊತ್ತಿಲ್ಲ.
ಅದು ಅಮೌಂಟು. ಬಟ್ ಇವಾಗ ಒಂದು 2-3 ತಿಂಗಳಿಂದ ಬಂದಿಲ್ಲ. ನಾವು ಹೋಗಿ ಬ್ಯಾಂಕಲ್ಲಿ ಚೆಕ್ ಮಾಡಿದ್ವಿ, ಬಂದಿಲ್ಲ ಅಂತ ಹೇಳಿದ್ರು.
ಓಕೆ, ಯಾವ್ಯಾವ ತಿಂಗಳು ಬಂದಿಲ್ಲ?
ಇವಾಗ ಒಂದು 3 ತಿಂಗಳಾಯ್ತು ಅಷ್ಟೇ. ಈ ಎಲೆಕ್ಷನ್ ಆಯ್ತಲ್ಲ, ಅದಕ್ಕಿಂತ ಮುಂಚಿನ ತಿಂಗಳು ಬಂತು.
ಹಾ,
ಇನ್ನು 3 ತಿಂಗಳವರೆಗೂ ಆಯ್ತು, ಬರಲೇ ಇಲ್ಲ.
ಓಕೆ. ಹಾ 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 ಯಾವ ಯಾವ ದುಡ್ಡು ಹೇಳಿ ಅದು?
ಹಾಂ, ಗೃಹ ಜ್ಯೋತಿ ಅಲ್ಲ, ಗೃಹಲಕ್ಷ್ಮಿ.
ಹಾ, ಗೃಹಲಕ್ಷ್ಮಿ. ಓಕೆ.
ಹ್ಞೂ.
ಅಮ್ಮ, ನಿಮಗೂ ಬಂತ?
ನಮಗೂ 2 ತಿಂಗಳಿಂದ ಬಂದಿಲ್ಲ.
2 ತಿಂಗಳಿಂದ. ಎಷ್ಟು ಬರ್ಬೇಕಾಗಿತ್ತು ಪ್ರತಿ ತಿಂಗಳು?
2,000 ಬರ್ತಾ ಇತ್ತು, 2,000 ಬಂದಿಲ್ಲ. ಅಕ್ಕಿ ದುಡ್ಡು ನಮ್ಗೆ 580 ರೂಪಾಯಿ, 680 ರೂಪಾಯಿ ಬರುತ್ತೆ. ಅದನ್ನು 2 ತಿಂಗಳಿಂದ ಬಂದಿಲ್ಲ, ಈ ತಿಂಗಳು ಬಂದಿದೆ.
ಹೋದ ತಿಂಗಳು 2 ತಿಂಗಳು ಬಂದು ಅಕ್ಕಿದು.
2 ತಿಂಗಳದು ಬಂದಿಲ್ಲ.
ಓಕೆ. ಅಮ್ಮ, ನಿಮಗ್ ಬಂತ 2000 ರೂಪಾಯಿ ದುಡ್ಡು?
ಇಲ್ಲ, ಬಂದಿಲ್ಲ, 2 ತಿಂಗಳಾಯ್ತು.
ಯಾವುದು ಗೃಹಲಕ್ಷ್ಮಿ?
ಗೃಹಲಕ್ಷ್ಮಿದು.
ಮತ್ತೆ ಇದು ಅಕ್ಕಿ ದುಡ್ಡು?
ಈ ತಿಂಗಳು ಹೋದ ತಿಂಗಳು ಮಾತ್ರ ಬಂತು, 2 ತಿಂಗಳು ಬಂದಿರಲಿಲ್ಲ.
ಅಕ್ಕಿನೂ ಬಂದಿಲ್ಲ.
ಅಕ್ಕಿ ಬಂತು, ದುಡ್ಡು ಬಂದಿರಲಿಲ್ಲ ಅಕೌಂಟಲ್ಲಿ.
ಹಾ, ಓಕೆ. ಅದು ಅಕ್ಕಿದು 2 ತಿಂಗಳದ್ದು ಬಂದಿಲ್ವಾ ಅಥವಾ ಹೇಗೆ?
2 ತಿಂಗಳದ್ದು ಬಂದಿರಲಿಲ್ಲ.
ಬಂದಿಲ್ಲ. ಎರಡು ಒಂದೇ ಸಲ ಬಂತ ಹೇಗೆ?
ಇಲ್ಲ ಇಲ್ಲ, ಬರೀ ಈ ತಿಂಗಳದ್ದು ಮಾತ್ರ, ಹೋದ ತಿಂಗಳದ್ದು ಮಾತ್ರ ಬಂದಿದ್ದು.
ಓಕೆ. ಇದು ಗೃಹಲಕ್ಷ್ಮಿ ದುಡ್ಡು ಇದು ಯಾವುದು ಬಂದಿಲ್ಲ.
ಇಲ್ಲ, ಬಂದಿಲ್ಲ, 2 ತಿಂಗಳಿಂದ ಬಂದಿಲ್ಲ.
ಏನಿದೆ ಬ್ಯಾಂಕ್ ಅವ್ರಿಗೆ ಹೋದಾಗ ಏನಂತಿದ್ದಾರೆ? ಬಂದಿಲ್ಲ ಅಂತಿಲ್ಲ.
ಬಂದಿಲ್ಲ ಅಂತ ಹೇಳಿದ್ರು ಅವರು.
ಹಳೆ ಮೆಸೇಜ್ ಎಲ್ಲ ಡಿಲೀಟ್ ಮಾಡಿದ್ರೆ ನಮ್ಮ OTP ಬರಲ್ಲ ಹಾಗಿದ್ರೆ. ₹200 ಕೊಡಿ. ನಾವು ಮೂರು ಜನದ್ದು. ಅಮ್ಮ, ಇದಕ್ಕೂ ಆ ಥರ ಕೊಟ್ಟರೆ ಆಗಲ್ಲ. ನಾನು ಚೇಂಜ್ ಕೊಡ್ತೀನಿ, ನೀವು ಇಟ್ಕೊಂಡು ನಿಂತ್ಕೊಳ್ಳಿ. ಯಾಕಂದ್ರೆ ಮತ್ತೆ ನನಗೆ ಕನ್ಫ್ಯೂಸ್ ಆಗುತ್ತೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.